ರಮಣ ರಮ ರಮಣ ರಮ ರಮಣ.
ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಗಾಗಿ ವಿಶ್ರಾಂತಿಗೊಳ್ಳುತ್ತಿರುವ. ಅನು ದಿನವು ಅನುಗಾಲವು ತನ್ನ ಆತ್ಮ ಸನ್ನಿಧಿಯವರೇ ನಾವೇ ಧನ್ಯರು. ಶ್ರೀಕೃಷ್ಣ ಪರಮಾತ್ಮರು ಮಲಗಿರುವರು, ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುತ್ತೇನೆ.
ಏನೀ ಶು- ಭವನದ ಶೃಂಗಾರ ವೈಭವ, ಏನೀ ಕಲಾಕೃತಿ ಎಂದು ಇಲ್ಲದ ಚಿತ್ರ ವಿಚಿತ್ರಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಅರಮನೆ. ಏನಿ ಭವನದ ವೈಭವ, ಏನಿ ಭವನದ ವೈಭವ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ತದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಣತಣಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ತದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳೇಗೆ ತಣತಣಿಸುತ್ತಿವೆ. ದೇವಲೋಕಾದಿಲೋಕದ ಬೆರಗು ಧರೆಗಿಳಿದಂತಿದೆ. ದೇವಲೋಕಾದಿಲೋಕದಿ ಮೆರೆದು ಧರೆಗಿಳಿದಂತಿದೆ. ಎನಿತು ಈ ಕೃಷ್ಣನ ದರ್ಪದ ಸಿರಿತನ, ಎನಿತು ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ನೋಡಲಾನಂದವಾಗಿದೆ.
ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ, ಚಿತ್ರಕಲೆಗಳ ವೈಭವ. ಆ ಓ ಶಿಲಾ ಬಾಲಕಿ, ಏನಿ ಶಿಲಾ ಬಾಲಕಿಯರ ಭಾವಭಂಗಿಯ ತೋರಿ, ಓರೆ ನೋಟವ ಬೀರಿ ಸುಪ್ತ ಶರೀರವನ್ನೇ ಬಡಿದೆಬ್ಬಿಸುವ ವಾರಾಂಗನೆಯರ ಕಡೆಗಣ್ಣಿನ ಕುಡಿನೋಟದ ವೈಖರಿ, ಆ ಮಿಂಚಿನಂತೆ ಹೊಳೆಯುವ ನಯನಗಳು, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದ, ಅವಳದಂತಹ ಅದರಗಳು, ಬಳ್ಳಿಯಂತೆ ಬಳುಕುವ ನಡು, ಮಿಂಚಿನಂತೆ ಹೊಳೆಯುವ ನಯನಗಳು. ಅಬ್ಬಾ, ಭಾವ ಪರವಶನಾದೆ, ಭಾವ ಪರವಶನ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಸರ್ವೇಶ್ವರ, ಕೌರವ ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಸರ್ವೇಶ್ವರ, ಅಖಿಲ ಸಾಮ್ರಾಜ್ಯ ಸರ್ವೇಶ್ವರ, ಅಖಿಲ ಸಾಮ್ರಾಜ್ಯ ಸರ್ವೇಶ್ವರ, ರಣರಂಗದಿ ಧೀರ ಪ್ರಚಂಡ ಕೌರವ, ರಣರಂಗದಿ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ, ಗುರುನಂದನ.
ಇದೇನು ನನಗೆ ಮತಿಭ್ರಮಣೆಯು ಅಥವಾ ಕನಸು? ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ, ಈ ನಿನ್ನ ಮಾಯಾ ಶಯನಗಾರವನ್ನು ನೋಡಿ ಬೆಚ್ಚಿ ಬೆರಗಾಗುವನಲ್ಲ ಈ ಚಂದ್ರಕುಲದ ರಸ ಚಕ್ರೇಶ್ವರ, ನವಖಂಡ ಭೂಮಂಡಾಧಿಪ, ಮಣಿಮಕುಟ ವಿಭ್ರಮದಿಂದ ನಿರಂತರ ನಿಜವಾಗಿ ತಪೋಸ್ಥಿತನಾಗಿ ಅರಿವೀರ ಚಂಡ ದೋರ್ದಂಡ ನಾಯಕ ನಾಯಕ ದಿಗ್ ದಿಗಂತಿ ಯಶೋನಿಧಿ ಶಾಶ್ವತ ವಂಶಕ್ಕೆ ಏಕೈಕ ಚಕ್ರೇಶ್ವರನಾದ ನನ್ನ ಅರಮನೆಗಿಂತಲೂ ಮಾಧವನ ಭವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ಕೂಡದೂ ಇರ. ಓ ಓ ಸಾರ್ಥಕಿ, ಕೃಷ್ಣನೆಲ್ಲಿ?
ಶ್ರೀಕೃಷ್ಣ ಪರಮಾತ್ಮನು ಮಲಗಿರುವನು.
ಮಲಗಿರುವನು ಕೃಷ್ಣನು. ಏನು ಆಡಂಬರ! ವಸಂತ ಕುಸುಮ ಗಣಿತ ಕುಸುಮಕರ ಸುಗಂಧ ಸುವಾಸನೆಯ ಕಂಪಿನಿಂದ ಕಂಗೊಳಿಸುತ್ತಿರುವ ದ್ವಾರಕಾ ನಗರದ ಅರಸ ನಂದ ಗೋಪಾಲನು ಹಗಲು ನಿದ್ರೆಯಲ್ಲಿ ಮಗ್ನನಾಗಿರುವ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಲೇಬೇಕು ಅಲ್ಲವೇ ಸಾರ್ಥಕಿ? ಒಂದು ಮಾತಿದೆ ಸಾರ್ಥಕಿ, ಪಾಂಡವರ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು
ಹಾಗೂ ಶ್ರೀಕೃಷ್ಣನು ಪರಮಭಕ್ತ ಶ್ರೀಕೃಷ್ಣ ಎಲ್ಲಿರುವನು ನಾವು ಅಲ್ಲೇ ಇರುವುದು.
ಸಂದೇಹವೇನಿದೆ ಬಿಡು ಸಾತ್ಯಕಿ. ನಿರಾಶೆಯ ನಿದ್ರೆ ಮುಗಿದ ಬಳಿಕ ಕಪಟ ನಾಟಕ ಸೂತ್ರಧಾರಿಯ ಕಣ್ಸನ್ನೆಯ ಚತುರ ರಹಸ್ಯ ಎಂತಾದರೂ ಚಿಂತೆ ಇಲ್ಲ. ಇದು ಪಣತೊಟ್ಟು ಮಾಡಿದ ಸಂಭ್ರಮ, ಆದ್ದರಿಂದ ಶುದ್ಧ ತಾಮಸ ಗುಣ ನಿಧಾನವಾಗಿಯೇ ಎಚ್ಚರವಾಗುವುದು. ಎಂತಿದ್ದರು ಹೇಗಿದ್ದರು ಯಾದವರು ನಮ್ಮ ಶತ್ರುಬಲ ಧಿಕ್ಕರಿಸಬಲ್ಲ ಡಾಂಬರಿಗರ ವರ್ತನೆಯನ್ನು ಖಂಡಿಸದೇ ಬಿಡಲಾರೆ.
ಏಯ್, ಇಪ್ಪತ್ತೆರಡು ಹತ್ತು ಗಂಟೆ ನಲ್ವತ್ತೊಂಬತ್ತು ನಿಮಿಷ.
ನೀವು ಪೀಠದಲ್ಲಿ
ಎಂತಹ ನಿಶ್ಚಿಂತ ಪುರುಷನಯ ಇವ! ರಾಜ್ಯ ಕೋಶಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರನಿಗೊಪ್ಪಿಸಿ ಸುಖ ದರ್ಪದಲ್ಲಿ ಮಲಗಿರುವ. ಇರಲಿ, ಕೃಷ್ಣನು ಎಚ್ಚರವಾಗುವ ತನಕ ನಾನು ಈ ಮಂದಿರದಲ್ಲೇ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗು. ಚಚೆ, ಇದು ಪಾದಪಾರ್ಶ್ವ. ಭೂಪಾಲಕನಾದ ನಾನು ಗೋಪಾಲನ ಪದದಡಿಯಲ್ಲಿ ಅಸಂಭವ, ಅಪಮಾನಕರ. ನನಗೆ ಯೋಗ್ಯವಾದ ಸ್ಥಾನ. ಆ?
ತಗೊಳ್ಳೋ, ಕೈ ನೋವಾಯ್ತು. ತಗೋ, ಹಿಂಗೆತ್ತು.
ಆ ಆ ಜಗದ ವ್ಯಾಪಕ ಜಗದ ನಿವಾಸಕ, ಜಗದ ವ್ಯಾಪಕ ಜಗದ ನಿವಾಸಕ, ನಂಬಿದ ಭಕ್ತರ ಅಭಯ ಪ್ರದಾತ, ನಂಬಿದ ಭಕ್ತರ ಅಭಯ ಪ್ರದಾತ, ಸಿಂಧು ನಯನ ಗಂಭೀರ ಶಯನ, ಶಯನ ಗಂಭೀರ ಶಯನ, ಸದಾ ಕೃಷ್ಣ ಅಭಯ ದಯನಿಧಿ ವಾಸುದೇವ ಸದಾ ಕೃಷ್ಣ ಅಭಯ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖರು?
ಇನ್ನೆಲ್ಲಿ ನಿನ್ನ ಪ್ರಾಣಸಖ? ನಿನ್ನ ಅಲ ನಿನ್ನ ಆಲಸ್ಯ ಪ್ರವರ್ತನೆಯಿಂದ ನಿನಗಾಗಿ ಮೊದಲೇ ಸುಯೋಧನ ಬಂದಿರು.
ಏಕೆ, ಏನಾಯಿತು ಸಾತ್ಯಕಿ?
ನಾನು ಹೇಳುವುದನ್ನು ಸಾಧ್ಯವಿಲ್ಲ, ನೀನೇ ನೋಡು.
ಓ, ಅಣ್ಣನಾದ ಕೌರವೇಶ್ವರನು ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ.
ಕೈಯಲ್ಲಿ ನೋವು ಬಂತು ಮಚ್ಚಲೆ, ಕೈ ನೋವು ಬಂತು. ನೀನು ಐದು ನಿಮಿಷ ನಿಕ್ಕೊಂಡಿತ್ತು ನಾನು.
ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ಕೇಳಿ ತಿಳಿದ ಬಳಿಕವೇ ನಾನು ಹೊರಟೆ. ಆದರೆ ನನ್ನ ಸುದೈವ ಬಲದಿಂದ ಮೊದಲೇ ಇಲ್ಲಿಗೆ ಬಂದೆ.
ಗುರು ಮಂದಿರಕ್ಕೂ ದೇವರ ಸನ್ನಿಧಾನಕ್ಕೂ ಮೊದಲು ಹೋದರೇನು, ಕಡೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ದೊರೆತೇ
ಒಂದ್ ಒಂದ್ ಲೀಟರ್ ನೀರು ತರ್ಬೇಕಾಗಿತ್ತಲ್ಲ,
ಎತ್
ದೊರೆಯುವುದು
ಮಕ್ಕಳೆಲ್ಲ ತೊಳ್ಕೊಂಡ್.
ಎತ್ಕೊಂಬೋಗದು.
ಸುಯೋಧನ.
ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯ ಸಹ.